ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ನಿಮಗೆಲ್ಲ ಗೊತ್ತಿರೋ ಹಂಗೆ ಸ್ವಲ್ಪ ದಿವಸದ ಮುಂಚೆ ನಮ್ಮ ವಿಧಾನಸೌಧ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದ ಒಬ್ಬ ದೇಶದ್ರೋಹಿ ಬಗ್ಗೆ ಮಾತಾಡಿದ್ವಿ. ಹಾಗೆ ನಿನ್ನೆ ರಾಮೇಶ್ವರಂ ಕಫೆ ಮೇಲೆ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು, ಅದ್ರ ಬಗ್ಗೆ ಕೂಡ ಈಗ ಮಾತಾಡ್ತೀವಿ. ನಿನ್ನೆ ಈ ರಾಮೇಶ್ವರಂ ಕಫೆ ಹತ್ರ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದರು. ಹೋಗಿ ಅಲ್ಲೆಲ್ಲ ಸ್ಥಳ ನೋಡಿ ನಮ್ಮ ಪೊಲೀಸರು ದಕ್ಷರಾಗಿದ್ದಾರೆ, ಅವ್ರನ್ನ ಆದಷ್ಟು ಬೇಗ ಹಿಡಿತೀವಿ ಅಂತ ಹೇಳಿದ್ರು. ಅದೇ ನಮ್ಮ ವಿಧಾನಸೌಧ ಮೇಲೆ, ನಮ್ಮ ವಿಧಾನಸೌಧ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ವ್ಯಕ್ತಿಯ ಸುಳಿವು ಇಷ್ಟು ದಿವಸ ಆದ್ರೇನೋ ಅವ್ರಿಗಿನ್ನೂ ಸಿಗಲಿಲ್ಲ. ತನಿಖೆ ಮಾಡ್ತಾಯಿದ್ದೀವಿ, ಕಂಡುಹಿಡಿತೀವಿ ಅಂತಾರೆ. ಇದ್ರ ಬಗ್ಗೆ ವಿಚಾರಿಸೋಣ ಅಂದ್ಬಿಟ್ಟು ನಾನು ವಿಧಾನಸೌಧ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಮೂರು ನಾಲ್ಕು ಬಾರಿ ಹೋದೆ. ಅಲ್ಲಿ ಸಾಹೇಬರು ನನ್ನ ಕೈಗೆ ಸಿಗಲಿಲ್ಲ. ಕೇಳಿದ್ರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ ಅಂತ ಸ್ಟೇಷನಲ್ಲಿ ಹೇಳ್ತಾರೆ. ನನಗನ್ಸೋ ಪ್ರಕಾರ ಅವ್ರ ಮೇಲಧಿಕಾರಿಗಳು ಅವ್ರಿಗೆ ಹೇಳಿರ್ತಾರೆ, ಸ್ವಲ್ಪ ದಿವಸ ಯಾವುದೇ ಮಾಧ್ಯಮಗಳ ಮುಂದೆ ಬರಬೇಡಿ ಅಂತ ಹೇಳಿರ್ತಾರೇನೋ. ಅದಕ್ಕೆ ನಾವು ಹೋದಾಗೆಲ್ಲ ನಮಗೆ ಆ ಸ್ಟೇಷನ್ನಲ್ಲಿ ಆ ಸಾಹೇಬರು ನಮಗೆ ಸಿಗಲಿಲ್ಲ. ಅವ್ರ ಹೆಸರು ಕುಮಾರಸ್ವಾಮಿ ಅಂತ. ನೋಡೋಣ, ಮುಂದಕ್ಕೆ ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಬನ್ನಿ, ಈ ಒಂದು ವಿಷಯದ ಬಗ್ಗೆ ನಾಗರಿಕರು ಏನಂತ ಹೇಳ್ತಾರೆ. ಯಾಕೆ ಅಂದರೆ ತುಂಬ ಜನ ಮಾತಾಡೋದು ಈಸಿ, ಹಿಂಗೆ ಮಾಡ್ಬೋದಾಯಿತು, ಹಂಗೆ ಮಾಡ್ಬೋದಾಯಿತು, ಅದನ್ನು ಹೇಳ್ಬೇಕಾಯ್ತು, ಇದನ್ನು ಹೇಳ್ಬೇಕಾಯ್ತು ಅಂತಾರೆ. ನಮ್ಮ ಮಾಧ್ಯಮದವರು ಏನಾದ್ರು ಒಂದು ಪ್ರಶ್ನೆ ಕೇಳೋಕ್ಕೋದ್ರೆ ಇಲ್ಲ ಇಲ್ಲ ನಮಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ನಾವು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಕೆಲವು ಜನ ಹಿಂದೆ ಹೋಗ್ಬಿಡ್ತಾರೆ. ಆಗಿದ್ರೇನು ನಮ್ಮ ಸ್ನೇಹಿತರೊಬ್ಬರು ನನ್ನ ಜೊತೆ ಅವ್ರು ಎಷ್ಟು ಬೇಕೋ ಅಷ್ಟು ಮಾತಾಡಿದ್ರು, ಫುಲ್ಲಾಗೂ ಏನು ಹೇಳಿಲ್ಲ. ಬನ್ನಿ, ಅವರು ಈ ಒಂದು ಘಟನೆ ಬಗ್ಗೆ ಯಾವ ರೀತಿ ಹೇಳ್ತಾರೆ, ನಮ್ಮ ಸರ್ಕಾರಗಳು ಯಾವ ರೀತಿ ಕೆಲಸಗಳು ಮಾಡ್ತೈತೆ ಅಂತ ಅದನ್ನು ಒಂದು ವಿವರಿಸ್ತಾರೆ. ಬನ್ನಿ, ಕಡೆ ತನಕ ಈ ವಿಡಿಯೋನ ನೋಡಿ. ವಿಧಾನಸೌಧ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ.
ಇಲ್ಲ.
ಓಕೆ, ನೀವು ಹೋಟ್ಲಿಗೆ ಸಂಬಂಧಪಟ್ಟಿರೋದ ಕೇಳ್ತೀನಿ. ನಿನ್ನೆ ರಾಮೇಶ್ವರಂ ಕಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದ್ರ ಬಗ್ಗೆ ಗೊತ್ತಾ?
ನೋಡಿ, ನ್ಯೂಸ್ ನೋಡಿ ನೋಡಿದ್ದೀವಿ ಅಷ್ಟೇ, ನ್ಯೂಸ್ ನ್ಯೂಸಲ್ಲಿ.
ನೋಡಿದ್ರಾ ಕೇಳಿದ್ರಾ? ಇವಾಗ ಅದನ್ನು ಯಾರು ಮಾಡಿರ್ಬೋದು? ಯಾರೋ ಭಯೋತ್ಪಾದಕರು ಮಾಡಿರ್ಬೋದಾ, ಇಲ್ಲ ಹೋಟ್ಲಲ್ಲೇ ಕಾಂಪಿಟೇಷನ್ ಇರೋರು ಅವ್ರ ಬಿಸ್ನೆಸ್ ಜಾಸ್ತಿ ಆಗ್ತೈತಂತ ಏನಾದ್ರು ಮಾಡಿರ್ಬೋದಾ? ಡಿ ಕೆ ಶಿವಕುಮಾರ್ ಅವ್ರು ನಿನ್ನೆ ಆ ಜಾಗಕ್ಕೆ ಹೋಗಿದ್ದಾರೆ ಹೋಟ್ಲಿಗೆ. ಹೋಗ್ಬಿಟ್ಟು ಅಲ್ಲೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಪೇಪರ್ ಅವ್ರಿಗೆ, ನಮ್ಮ ಪೊಲೀಸರು ತುಂಬ ದಕ್ಷರಾಗಿದ್ದಾರೆ, ತುಂಬ ಪ್ರಾಂಪ್ಟ್ ಆಗಿದ್ದಾರೆ, ಅವರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಕಂಡುಹಿಡಿತಾರೆ ಅಂತ ಹೇಳಿದ್ದಾರೆ, ಯಾರು ಬಾಂಬ್ ಇಟ್ಟಿದ್ದಾರಲ್ಲ. ಅದೇ ರೀತಿ ಇವಾಗ ಇದೇ ವಿಧಾನಸೌಧ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ಬಿಟ್ಟು ಹೋಗಿದ್ದಾರೆ. ನಾಲ್ಕು ದಿವಸ ಆದ್ರೂ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗಿಲ್ಲ, ಯಾರಂತ ಕಂಡುಹಿಡಿಯೋಕ್ಕಾಗಿಲ್ಲ. ಏನಿರ್ಬೋದು ಸರ್ ಇದರ ಅರ್ಥ? ಇದು ನೀವು ಕರೆಕ್ಟಾಗಿ ನಮ್ಮ ದೇಶದ ಹಿತಕ್ಕಾಗಿ ನಿಮ್ಮ ಮನಸ್ಸಿಂದ ನಮಗೆ ಉತ್ತರ ಬೇಕು. ಓಪನ್ ಆಗೇ ಹೇಳಿ, ಯಾರು ಇಲ್ಲಿ ಯಾರು ಇದರಿಂದ ಯಾವುದು ನಮ್ಗೆ ತೊಂದರೆ ಆಗೋಲ್ಲ. ನಾನು ಹೇಳೋದು ಸರ್ಕಾರ ಈ ಕೆಲಸ ಮಾಡ್ತಾ ಇರೋದು ಸರಿನಾ? ನಾನು ಎಷ್ಟೇ ಪ್ರಶ್ನೆ ಕೇಳಿ ಇದೇ ಥರ ಮೌನವಾಗಿರ್ತಾರೆ, ಯೋಚನೆ ಮಾಡ್ತಾರೆ, ಏನಾದರೂ ಹೇಳ್ಬೇಕಾ ಹೇಳ್ಬೇಡವಾ ಅಂತ. ಆಮೇಲೆ ಏನೋ ಒಂದು ಚಿಕ್ಕದಾಗಿ ಒಂದು ಆನ್ಸರ್ ಮಾಡ್ತಾರೆ. ಇದೇ ರೀತಿ ನನ್ನ ಎಲ್ಲ ಪ್ರಶ್ನೆನೂ ಅವ್ರು ಅವಾಯ್ಡ್ ಮಾಡ್ತಾ ಹೋಗ್ತಾಯಿದ್ರು. ಇನ್ನು ನೀವು ತಿಳ್ಕೊಳ್ಳಿ, ಇನ್ನೆಷ್ಟು ಭಯ ಇರಬೇಕು ಓಪನ್ನಾಗಿ ಮಾತಾಡಬೇಕು ಅಂದರೆ. ಬನ್ನಿ ಹಾಗೆ ಮುಂದಕ್ಕೆ ಅವ್ರನ್ನ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಣ. ಒಂದು ವಿಧಾನಸೌಧ ಒಳಗಡೆ ಒಳಗಡೆ ಹೋಗ್ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ಬಿಟ್ಟು ತಪ್ಪಿಸ್ಕೊಂಡು ಹೋಗೋಕ್ಕಾದ್ರೂ ಚಾನ್ಸ್ ಐತಾ?
ಅದು ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ಬೇಕಲ್ಲ ಸರ್.
ನೀವು ಹೇಳಲ್ವಾ? ನೀವು ಯಾವ ರೀತಿ ಇದನ್ನು ಯೋಚನೆ ಮಾಡ್ಬೋದು?
ಡಿಪಾರ್ಟ್ಮೆಂಟ್ ಅಷ್ಟು ಸೆಕ್ಯೂರಿಟಿ ಇಟ್ಟಿರ್ತೀರಿ. ನಾವು ಈ ಸರ ಈಗ ನಾವು ಹೊರಗಡೆ ಲೋಕಲ್ ನಮ್ಗೇನು ಗೊತ್ತಾಗಿರ್ತದೆ ಹೇಳಿ?
ಇಲ್ಲ ಈ ರಾಜಕೀಯದವ್ರು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತನಾ?
ನಾವು ನ್ಯೂಸಲ್ಲಿ ಬಂದಿರ್ತೀವಿ, ಹಾಂ ಓದಿರ್ತೀವಿ ಅಷ್ಟೇ.
ನ್ಯೂಸಲ್ಲಿ ಬಂದಿದ್ಮೇಲೆ ಓದಿದ್ದೀರಲ್ಲ ನೀವು, ಅದ್ರ ಮೇಲೆ ಏನಾದ್ರು ಒಂದು ಸ್ವಲ್ಪ ಯೋಚನೆ ಮಾಡಿದ್ದೀರಾ ಏನಾಗಿರ್ಬೋದು ಅಂತ?
ನ್ಯೂಸು ಅದು ಸರ್, ಇವಾಗ ನ್ಯೂಸಲ್ಲಿ ಇಲ್ಲಲ್ಲ, ನ್ಯೂಸಲ್ಲಿ ಈಗ ನ್ಯೂಸಲ್ಲಿ ಅವ್ರು ಹೇಳ್ತಿದ್ದಾರೆ, ಅದು ಯಾರು ಅವನು ನಾಸಿರ್ ಹುಸೇನ್ ಜಿಂದಾಬಾದ್ ಅದು ಹೇಳಿದ್ವಿ ಅಂತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ.
ಹಾಂ,
ಅದು ಯಾರಂತ ಇನ್ನೂ ಎಫ್ ಸಿ ಎಲ್ಲ ಯಾವುದೋ ಎಫ್ ಎಸ್ ಎಲ್ಲ ಯಾವುದೋ ಒಂದು ಇದು ಬರ್ತದಂತೆ. ಆ ರಿಪೋರ್ಟ್ ಬಂದ ಮೇಲೇ ಅವರು ಇದು ಮಾಡೋದಂತ ಹೇಳ್ತಿದ್ದಾರೆ. ನೋಡ್ಬೇಕು ಅಷ್ಟೇ
ಇಲ್ಲ ಇಲ್ಲಿ ಸರ್ಕಾರ ಯಾರನ್ನು ಬಚಾವ್ ಮಾಡ್ತಾ ಇಲ್ವಾ? ಇಲ್ಲ, ನಾನು ಹೇಳೋದು ಇಲ್ಲಿ ಎಲ್ಲ ವಿಡಿಯೋ ಕ್ಯಾಮ್ರಾ ಐತೆ, ಎಲ್ಲ ನೋಡಿದ್ದಾರೆ, ಎಲ್ಲ ಚೆನ್ನಾಗಿ ಗೊತ್ತು. ಇದನ್ನ ಅಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ಈ ರಾಮೇಶ್ವರಂ ಕಫೆ ಮೇಲೆ ಆಗಿ ಬಾಂಬ್ ದಾಳಿನ ಬರೀ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಂಡುಹಿಡಿತೀವಿ ಅಂತಾರಲ್ಲ, ಅದು ಹೆಂಗೆ? ಅದು ಅಷ್ಟು ಕಷ್ಟವಾಗಿರೋದು, ಅದನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಂಡುಹಿಡಿತೀವಿ ಅಂತವ್ರೆ. ಇದಕ್ಕೆ ಯಾಕೆ ಅಷ್ಟು ಕಷ್ಟನಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ?
ಅದನ್ನು.
ಇಲ್ಲ, ನಿಮ್ಗೆ ಗೊತ್ತಿದ್ದು ಹೇಳಕ್ ಹೋಗಲ್ವಾ ಯಾಕೆ ಬೇಕು ಅಂತನಾ?
ಹಾಂ, ನಾವೇನು ನಾವೇನು ನೋಡಿರ್ತೀವ ಸರ್ ಅಲ್ಲಿ? ಹಾಂ, ನಮಗೆ ಗೊತ್ತಿದ್ದು ನಮಗೇನು ಇದು ಸರ್
ಹಾಂ, ಒಟ್ಟಲ್ಲಿ ಇದು ಮಾಡ್ತಾ ಇರೋದು ಸರಿನಾ ತಪ್ಪಾ ನೀವು ಹೇಳಿ? ಸರ್ಕಾರ ಮಾಡ್ತಾ ಇರೋದು ಸರಿನಾ ತಪ್ಪು? ಸರಿ ತಪ್ಪುನು ಹೇಳಲ್ವಾ?
ಗೊತ್ತಿಲ್ಲ ಸರ್ ನಮಗೆ ಅದ್ರ ಬಗ್ಗೆ ಏನು ಹೇಳ್ಬೇಕು. ಈಗ ಅದ್ರ ರಿಪೋರ್ಟ್ ಬಂದ ಮೇಲೆ ಏನು ಅಂತೇಳಿ ಈಗ ಒಂದೊಂದು ನ್ಯೂಸ್ ಚಾನಲ್ ಅವ್ರು ಒಂದೊಂದು ಒಂದೊಂದು ಥರ ತೋರಿಸ್ತಾರೆ. ಯಾರನ್ನ ನಂಬನ ಯಾರನ್ನ ಬಿಡೋಣ ಹೇಳಿ, ನೀವು ಹೇಳಿ.
ಇಲ್ಲ, ನೀವು
ಈಗ ನೀವು ನಾವು ನ್ಯೂಸ್ನವ್ರು ಹಾಕಿದ್ನ ನೋಡಿದ್ದಷ್ಟೇ ಬಿಟ್ಟರೆ ನಾವು ಪ್ರತ್ಯಕ್ಷದರ್ಶಿ ಅಲ್ಲಿ ನೋಡಿಲ್ಲ ಅಲ್ವಾ?
ಅಲ್ಲಿ ಯಾರು ನೋಡಕ್ಕಾಗಲ್ಲ, ಆದ್ರೆ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ಬೋದು ತಾನೆ.
ಅಲ್ಲಿ ಮತ್ತೆ ಯೋಚನೆ ನಮ್ಗೆ ಹಂಗೆ ಯೋಚನೆ ಮಾಡೋಕ್ಕಾಗಲ್ಲ. ಈಗ ನಾವು ಆದ್ರೆ ಸರ್ ಅದು ತಪ್ಪು, ಕೂಗಿದ್ರೆ ತಪ್ಪು.
ಏಯ್ ಇದು ಹಿಂಗಿರ್ಬೋದಪ್ಪ, ಇಲ್ಲ ಹಂಗಿರ್ಬೋದಪ್ಪ ಅಂತ
ನಾವು ಹೇಳ್ತೀವಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರೆ ತಪ್ಪು.
ಅವ್ನಿಗೇನು ಮಾಡಬೇಕು ಸರ್? ಅವ್ನು ಸಿಗಾಕೊಂಡ್ರೆ ಅವನಿಗೆ ಯಾವ ರೀತಿ ನಿಮ್ಮ ನೀವೇನಾದರೂ ಒಂದು ನ್ಯಾಯಾಧೀಶರಾದರೆ ಯಾವ ರೀತಿ ಅವನಿಗೆ ಶಿಕ್ಷೆ ಕೊಡ್ತೀರಾ?
ಏನು ಮಾಡ್ಬೇಕು ಅವನು ಅವನ ತವ್ರ ಸರ್. ಈಗ ನಾನು ಕೇಳ್ತಾ ಇರೋದು ಒಂದೇ, ಈಗ ಯಾವುದೇ ಒಂದು ಕೇಸಲ್ಲಿ ಒಳಗಡೆ ಹೋಗ್ತಾರಲ್ಲ ಸರ್, ಯಾರೇ ಆಗಲಿ ಅವರಿಗೆ ಈ ಲಾಯರ್ ಬೇಲ್ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಅವ್ರಿಗೆ ಬೇಲ್ ಕೊಡಬಾರ್ದು. ಅವ್ರು ಮತ್ತೆ ಪುನಃ ಪುನಃ ಬೇಲ್ ಕೊಡ್ತಾರೆ, ಮತ್ತೆ ಬರ್ತಾರೆ, ಮತ್ತೆ ಪುನಃ ಪುನಃ ಅದೇ ತಪ್ಪು ಮಾಡ್ತಾರೆ. ಅವ್ರಿಗೆ ಬೇಲ್ ಕೊಡಬಾರ್ದು ಅಷ್ಟೇ.
ಹಂಗೆ ಬೇಲ್ ಕೊಟ್ರೇನೆ ತಾನೇ ಹಿಂಗೆ ಆಗೋದು ಅಲ್ಲ?
ಈಗ ಹೌದು ಸರ್, ಈಗ ಯಾವುದೇ ಶಿಕ್ಷೆ ಯಾವುದೇ ತಪ್ಪು ಮಾಡಿದರೆ ಅವನಿಗೆ ಬೇಲ್ ಕೊಡಬಾರ್ದು ಅಷ್ಟೇ.
ಅವನಿಗೆ ಸಪೋರ್ಟೇ ಮಾಡಬಾರ್ದು.
ಇಂಥವನ ಪರವಾಗಿ ವಾದ ಮಾಡಬಾರ್ದು ಅಂತೇಳಿ ಅವರಿಗೂ ಒಂದು ಮನಸ್ಥಿತಿ ಅವರಿಗೆ ಇದು ಬರ್ಬೇಕು ಅಷ್ಟೇ. ನಾವು ಕೇಳ್ತಾ ಇರೋದು ಅಷ್ಟೇ. ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಅವನು ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಯಾರು ಮಾಡಿದ್ರು ತಪ್ಪೇ. ಆ ತಪ್ಪು ಮಾಡ್ದವನ ಪರವಾಗಿ ವಾದ ಮಾಡಬಾರ್ದು ಲಾಯರ್ ಅಷ್ಟೇ ನಾವು ಕೇಳೋದು ಅಷ್ಟೇ.